ಹಾಯ್ ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವಿಡಿಯೋಗೆ welcome. ಇವತ್ತೇನಂದರೆ ವರಲಕ್ಷ್ಮಿ ಹಬ್ಬ. ಎಲ್ರಿಗೂ ವರಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಮ್ಮಮ್ಮ ಯಾವ ಥರ ರೆಡಿ ಮಾಡೈತೆ ಪೂಜೆದ್ದು ವರಲಕ್ಷ್ಮಿದು, ಬನ್ನಿ ನೋಡೋದ. ನೋಡಿ, ನಮ್ಮ ಮನೆ ಚಿಕ್ಕದಾಗಿದ್ರು ಈ ಥರ ಚೆನ್ನಾಗಿ ರೆಡಿ ಮಾಡಿದ್ದೀವಿ ದೇವರು. ಯಾವ ರೀತಿ ಐತೆ ಅಂತ ಕಮೆಂಟ್ ಮಾಡಿ. ಇನ್ನೂ ನಮ್ಮಮ್ಮ ರೆಡಿ ಆಗಿಲ್ಲ, ಎಲ್ಲ ರೆಡಿ ಆದಮೇಲೆ ಸಿಗ್ತೀನಿ. ಹಾಗೆ ನಮ್ಮ ಬ್ರದರು ಬಂದಿದ್ದಾನೆ ನಿನ್ನೆ ಬೆಂಗಳೂರಿಂದ. ಇವತ್ತು ಒಂದು ಸ್ವಲ್ಪ ಜಮೀನ್ ಹತ್ರ ಹೋಗ್ಬೇಕು. ಜಮೀನ್ ಹತ್ರ ಒಬ್ಬರು JCB ಅವ್ರು ಬಂದವ್ರೆ, ಬನ್ನಿ ಹೋಯ್ತಾ ಸಿಗೋದ. JCB ನೋಡಿ ಅಲ್ಲೇ ಹೋಗ್ತಾ ಇದೆ. ಇವಾಗ ಜಮೀನ್ ಹತ್ರ ಹೋಗ್ಬೇಕು, ಬನ್ನಿ ಹೋಯ್ತಾ. ಸ್ವಲ್ಪ ಕೆಲಸ ಮಾಡ್ಸೋದೈತೆ, ಕೆಲಸ ಮಾಡಿಸ್ಬೇಕು ಬನ್ನಿ. ಜಮೀನ್ ಹತ್ರ ಬಂದು ಇನ್ನೂ JCB ಅಲ್ಲಿ ಬರ್ತಾಯಿದೆ. ಏನಂದರೆ ಟೊಮೊಟೊನೂ ಒಂದು ಸ್ವಲ್ಪ ಏನು ಹಾಕಿದ ಖರ್ಚು ಅದು ಖರ್ಚು ಬಂದೈತೆ ಅಷ್ಟೇ. ಇವಾಗ ಸುಮಾರು ಟೊಮೊಟೊ ಕುಯ್ನಿಲ್ಲ, ಬರೀ 7 ರೂಪಾಯಿ 8 ರೂಪಾಯಿ ಐತೆ ಅಷ್ಟೇ ಟೊಮೊಟೊ. ಇವಾಗೆಲ್ಲ ಲೇಬರೆಲ್ಲ ಹಿಂಸೆ ಅಲ್ವಾ, ಒಂದು 10 ಸೀಡ್ ಲೇಬರ್ ಕರ್ಕೊಂಡ್ರೆ ಅಲ್ಲೇ ಆಗೋಯ್ತೆ ಅಮೌಂಟು. ಹಂಗಾಗಿ ಕುಯ್ನಿಲ್ಲ, ಎಲ್ಲ ಟೊಮೊಟೊ ಹಂಗಂಗೆ ಐತೆ. ಅಲ್ಲಿ ನೋಡಿ ಎಲ್ಲ ಹಣ್ಣಾಗಿ ಹಣ್ಣಾಗಿ ಗಿಡ ಎಲ್ಲ ಆ ಥರ ಆಯಿತು. ಇವಾಗ ಇದೆಲ್ಲ ಆರಾಮ ಹೊಡಿಸ್ಬಿಟ್ಟು ನೇಂದ್ರ ಬಾಳೆ ಹಾಕಬೇಕು. ಬನ್ನಿ JCB ಬಂದಮೇಲೆ ಸಿಗೋದು. ಎಲ್ಲ ಏನೂ ಮಾಡೋಕ್ಕಾಗಲ್ಲ, ಲಾಸ್ ಆಗುತ್ತೆ, ಒಂದೊಂದ್ಸಲ ನಷ್ಟ ಆಗುತ್ತೆ, ಒಂದ್ಸಲ ಸಿಕ್ಕುತ್ತೆ. ಆದರೆ ವ್ಯವಸಾಯದಲ್ಲಿ ಏನು ಅಂದರೆ ಮಾಡ್ತಾ ಇರ್ಬೇಕಷ್ಟೇ. ಇನ್ನೆಷ್ಟು ಮಾಡಬೇಕು, ಒಂದೊಂದ್ಸಲ ಸಿಕ್ಕುತ್ತೆ, ಒಂದೊಂದ್ಸಲ ಸಿಗೋಲ್ಲ. ಇವಾಗ ಈ ಬೇರೆಲ್ಲ ತೆಗೆದು ಸೈಡ್ಗೆ ಹಾಕ್ಸ್ಬೇಕು. ಅಲ್ಲೊಂದೆರಡು ಬೇರೆ ಐತೆ, ಎಲ್ಲ ತೆಗಿಸ್ಬೇಕು. ಬನ್ನಿ JCB ಬಂದಮೇಲೆ ಸಿಗೋದ. JCB ಬತ್ತು ಇವಾಗ ಜಮೀನ್ ಹತ್ರ. ಈ ಬೇರು ಮತ್ತು ಅಲ್ಲೊಂದು ಕಾಣಿಸ್ತೈತಲ್ಲ ಆ ಬೇರೊಂದು ತೆಗಿಸ್ಬೇಕು. ಅಲ್ಲಿ ಒಂದು ಕಲ್ಲು ಬಂಡೆ ಐತೆ, ಅದೆಲ್ಲ ತೆಗೆದು ಸೈಡ್ಗೆ ಹಾಕ್ಸ್ಬೇಕು ಈ ಕಡೆ ಸೈಡ್ಗೆ. ಇವಾಗ JCB ಬರ್ತಾ ಇದೆ ಇಲ್ಲಿ. ಅವ್ರಿಗೆ ಹೇಳ್ದೋ ಯಾವ ಥರ ಕೆಲಸ ಮಾಡ್ಬೇಕು ಅಂದ್ಬಿಟ್ಟು ಹೇಳ್ಬಿಟ್ಟು ಇವಾಗ ನಾನು ನಮ್ಮ ಅಣ್ಣ ತಿಂಡಿ ತಿನ್ನಕ್ಕೆ ಹೋಗ್ತಾಯಿದ್ದೀವಿ ಮನೆಗೆ. ತಿಂಡಿ ತಿನ್ಕೊಂಡು ಪುನಃ ಬರ್ಬೇಕು ಜಮೀನ್ ಹತ್ರ. ಬನ್ನಿ ಮನೆಗೆ ಹೋಗಿ ಸಿಗೋದ. ಅಮ್ಮ ಪುಳಿಯೋಗರೆ ಮತ್ತು ಸಜ್ಜಿಗೆ ಮಾಡಿತ್ತು. ಇವಾಗ ಎಲ್ಲ ತಿನ್ಕೊಂಡು ಜಮೀನ್ ಹತ್ರ ಹೋಗ್ಬೇಕು. ಬನ್ನಿ ತಿನ್ನೋದ. ಆಯ್ತು ಅಣ್ಣ.
ಹಂಗೆ ಬೇರೆಲ್ಲ ಕಿತ್ತಾಯ್ತು. ಇವಾಗ ಇದು ಒಂದು ದೊಡ್ಡ ಕಲ್ಲಾಯ್ತು ದಪ್ಪದು, ಇವಾಗ ತೆಗಿತಾ ಇದೆ JCB ನೋಡಿ. ಕಲ್ಲು ತೆಗಿಯೋಕ್ಕಾಗಿಲ್ಲ, ಅದಕ್ಕೆ ಅದ್ರ ಒಳಗಡೆ ಉಳ್ತಾ ಇದ್ದಾರೆ ನೋಡಿ. ಹಂಗೆ ಇನ್ನೊಂದು ಸ್ವಲ್ಪ ಬೇರಿತ್ತು, ಅದನ್ನೆಲ್ಲ ಸೈಡಿಗೆ ಸಾಗಿಸ್ತಾ ಇದ್ದಾರೆ JCBಯಲ್ಲಿನೇ. ನೋಡಿ ಯಾವ ರೀತಿ ಐತೆ ಬೇರು ಅಂತ. ಹಂಗೆ ನಮ್ಮ ಡಾಗ್ಗೆ ಊಟ ಹಾಕಿರ್ಲಿಲ್ಲ, ಇವಾಗ ಮನೆಗೆ ಹೋಗಿ ಊಟ ಹಾಕ್ಬೇಕು. ಬನ್ನಿ ಹೋಗಿ ನಮ್ಮ ಡಾಗ್ಗೆ ಊಟ ಹಾಕೋದ. ಡೈಸಿಗೆ ಮತ್ತು ನಮ್ಮ ಸ್ಟೆಲ್ಲಾಗೆ ಊಟ ಹಾಕ್ಬಿಟ್ಟು ಇದಕ್ಕೊಂದು ರೌಂಡ್ ತಿರ್ಗಾಡಿಸ್ಬಿಟ್ಟು ಇವಾಗ ಪುನಃ ಜಮೀನು ಹತ್ರ ಹೋಗ್ಬೇಕು. ಬನ್ನಿ. ಇದು ನನ್ನ ಫೋನು ಸ್ವಿಚ್ ಆಫ್ ಆಗೋಯ್ತು. JCB ಎಲ್ಲ ಹೊಡೆದು ಒಂದು 7 ಗಂಟೆ ಟೈಮ್ ಆಯಿತು. ಅವತ್ತೊಂದು 2 ಗಂಟೆ ಟೈಮು, ಒಟ್ಟು 9 ಗಂಟೆ ಟೈಮ್ ಆಯಿತು ಎಲ್ಲ ಕ್ಲೀನ್ ಮಾಡೋಕ್ಕೆ. ಹಂಗೆ ಟ್ಯಾಕ್ಟ್ರ್ ಹೊಡಿತೈತೆ. ಇವಾಗ ಬನ್ನಿ ಹೊಲ್ಕೋಗೋದ, ಚಾರ್ಜ್ ಎಲ್ಲ ಆಯಿತು ಫೋನು. ಜಮೀನ್ಗೆ ಹೋಗಿ ಸಿಗ್ತೀನಿ ಬನ್ನಿ. ಟ್ಯಾಕ್ಟ್ರ್ ಹೊಡಿತೈತೆ ಐದನೇಗ್ಲು. ಆರಂಭ ನೋಡಿ ಸಖತ್ತಾಗಿ ಬರ್ತಾಯಿದೆ ಐದನೇಗ್ಲು. ನಮ್ಮಪ್ಪ ನಿಂತ್ಕೊ ಹೊಡಿಸ್ತಾ ಇದ್ದಾರೆ ಆರಂಭ. ಎಲ್ಲ ಎತ್ತಿ ಮೂಲಕ್ಕೆ ಹಾಕ್ಸಿದ್ದೀವಿ.
ಏಯ್ ಹೊಡಿದೇವ್ರ ಆಯ್ತಾನೆ ಇರಲಿಲ್ಲ, ಭಾರಿ ಗೋಳ ಬಡದು ಏನ ಪಾಪ. ತೊಂದರೆ ಕಷ್ಟ ಆಗ್ತದೆ. ಬೆಳೆ ಚೆನ್ನಾಗಲ್ಲ, ಮರ ಇದ್ದ ನೆರಳು.
ಅದಾಯಿತು. ಇವಾಗ ಹೊಡೆದ್ಬಿಟ್ಟು ಅವನು ರೋಟ್ರಿ ಹಾಕೊಬರಕ್ಕೆ ಹೋಗ್ತಾ ಇದ್ದಾನೆ. ನಾನು ಅಪ್ಪ ಒಂದು ಸ್ವಲ್ಪ ಸೂರಳ್ಳಿಗೆ ಹೋಗ್ಬೇಕು. ನಮ್ಮ ರಾಜಣ್ಣ ಇಲ್ಲಿ ಕೆಲ್ಸಕ್ಕೆ ಬರ್ತೀನಲ್ಲ ಅಲ್ಲಿ. ಇವಾಗ ಬನ್ನಿ ಸೂರಳ್ಳಿಗೆ ಹೋಗ್ತಾ ಸಿಗದ.
ಬೇಗ.
ಸೂರಳ್ಳಿಯಿಂದ ಬರೋದು ಟೈಮ್ ಆಗೋಯ್ತು, ಅದಕ್ಕೆ ರೋಟ್ರಿಯಲ್ಲಿ ಇನ್ನೊಂದು ಸ್ವಲ್ಪ ಇದೆ, ಹೊಡೆದಾದ್ಮೇಲೆ ಸಿಗೋದ ಬನ್ನಿ. ನಿನ್ನೆ ಫೋನ್ ಸ್ವಿಚ್ ಆಫ್ ಆಗೋಯ್ತು, ರೋಟ್ರಿ ಹೊಡೆದ್ಬಿಟ್ಟು ಹೋಯ್ತು. ಇವತ್ತು ಏರ್ ಬರ್ತಾಯಿದೆ, ಇವತ್ತು ಏರ್ ಹೊಡಿಸ್ಬೇಕು. ನಿನ್ನೆ ವೀಡಿಯೋ ಒಂದು ಸ್ವಲ್ಪ ಚಿಕ್ಕದಾಗ್ಬಿಟ್ಟಿತ್ತಲ್ಲ, ಅದಕ್ಕೆ ಇವತ್ತಿನ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಪಟ್ಟ ಹೊಡಿಸೋಕೆ ಏರ್ ಬರ್ತಾಯಿದೆ, ಬನ್ನಿ ಏರ್ ಬಂದಮೇಲೆ ಸಿಗೋದ. ಏರ್ ಹೊಡ್ಯಕ್ಕೆ ಬಂದಿದೆ, ಏರ್ ಹೊಡಿತಾ ಇದೆ ನೋಡಿ. 6 ಅಡಿ 6 ಅಡಿ ಸಾಲು, ನೇಂದ್ರ ಬಾಳೆ ಹಾಕೋಕ್ಕೆ. ನೋಡಿ ಯಾವ ರೀತಿ ಹೊಡೆದೈತೆ ಸಾಲು. ಆಮೇಲೆ ಹಿಂಗೆ ಹಿಂಗೆ ಒಂದ್ಸಲ ಹೊಡಿತಾರೆ, ಹಿಂಗೆ ಹಿಂಗೆ. ರೈತರ ಕಷ್ಟ ಈ ಥರ ಐತೆ ನೋಡಿ. ನೋಡಿ ಈ ಕಡೆಯಿಂದ ಈ ಸಾಲಲ್ಲಿ ಹೋಗ್ತಾ ಇದ್ದಾರೆ, ಆ ಕಡೆಯಿಂದ ಬರೋಕ್ಕೆ ಇವ್ರಿಗೆ ಇದೇ ಲೊಕೇಶನ್ ಇವ್ರಿಗೆ. ಒಂದು ಸ್ವಲ್ಪ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವತ್ತು ನಾವು ಒಂದು ಸ್ವಲ್ಪ ಇದೆಲ್ಲ ಪೋಲೆಲ್ಲ ಸಾಗಿಸ್ತಾ ಇದ್ದೋ, ಹಾಗೆ ಒಂದು ಸ್ವಲ್ಪ ಮೋಟ್ರೆಲ್ಲ ಸುಟ್ಟಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.